ನಮಸ್ಕಾರ, ಕರ್ನಾಟಕದ ಕುಟುಂಬದ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗಳಿಗೂ ನಮಸ್ಕಾರವನ್ನು ಹೇಳ್ತಾ, ಎಲ್ಲರಿಗೆ ಈ ವಿಡಿಯೋಗೆ ಸ್ವಾಗತವನ್ನು ಕೋರ್ತಾ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಪೂರ್ತಿಯಾಗಿ ಸಂಚಲನವನ್ನು ಉಂಟು ಮಾಡಿರುವ ಒಂದು ವಿಷಯ ಏನಪ್ಪ ಅಂತ ಅಂದರೆ ಸೌಜನ್ಯ ಕೇಸ್ ಬಗ್ಗೆ ಏನಿದೆ ಅಲ್ವಾ, ಇದೇ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಇದು ಆಗಿದೆ, ಸಂಚಲನವನ್ನು ಸೃಷ್ಟಿ ಮಾಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಬಿಟ್ಟು ಮಾಧ್ಯಮಗಳಂತೂ ಇದರ ಬಗ್ಗೆ ಯಾವ ರೀತಿ ಹೇಳ್ತಾ ಇದ್ದಾವೆ ಅಂತಂದರೆ ಪೂರ್ತಿಯಾಗಿ ಅದ್ರ ಬಗ್ಗೆ ಹೇಳಿ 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 ಜನಗಳಿಗೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಗೊತ್ತಾಗಿಬಿಟ್ಟಿದೆ. ಆ ರೀತಿ ಮಾಧ್ಯಮಗಳು ಎಲ್ಲವೂ ಹೇಳ್ತಾ ಇದ್ದಾವೆ. ಅದರಲ್ಲಿ ಅಂತಾರಾಷ್ಟ್ರೀಯ ಮಾಧ್ಯಮಗಳೇನಿದಾವಲ್ವ, ಅವು ಯಾವುವು ಇದ್ರ ಬಗ್ಗೆ ಹೇಳ್ತಾನೇ ಇಲ್ಲ ಅನ್ನೋ ರೀತಿ ಇಲ್ಲಿ ಆಗಿಬಿಟ್ಟಿದೆ ನಮ್ಮ ಸಿಚುವೇಶನು. ಇಲ್ಲಿ ಏನಪ್ಪ ನಾವು ನೋಡ್ಬೇಕಂತ ಅಂದರೆ ಒಂದು ಸಣ್ಣ ಸಣ್ಣ ವಿಷಯ ಏನಪ್ಪ ಇರುತ್ತೆ ಅಂದರೆ, ಎಲ್ಲೋ ಏನಾದರೂ ಬಿದ್ದರೆ, ಒಂದು ಸಾಂದು ಯಾರ್ದಾದ್ರು ಕಾಲು ಮುರಿದ್ರೆ, ಏನಾದರೂ ಆದರೆ, ಸೈಕಲ್ ಮೇಲಿಂದ ಬಿದ್ದರೆ ಸಾಕು, ಅದೊಂದು ದೊಡ್ಡ ನ್ಯೂಸ್ ಆಗಿಬಿಡುತ್ತೆ. ಇಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತ ಅಂದರೆ ಜನರು ಮರುಳು ಅಥವಾ ಜಾತ್ರೆ ಮರುಳು ಅನ್ನೋ ರೀತಿ ಆಗ್ತಾ ಇದೆ. ಯಾವ್ದು ನ್ಯೂಸ್ ಹೇಳಬೇಕು ಅದನ್ನು ಹೇಳ್ತಾ ಇಲ್ಲ, ಯಾವ್ದು ಹೇಳಬಾರ್ದು ಅದನ್ನು ಹೇಳ್ತಾ ಕೂತ್ಕೊಂಡಿದ್ದಾರೆ. ಏನು ಹೇಳ್ತಾ ಇದ್ದಾರೆ ಅಂತ ತಿಳಿತಾನೇ ಇಲ್ಲ. ಅದೇ ಏನು ಹೇಳಿದ್ನಲ್ಲಪ್ಪ, ಯಾರನ್ನ ಮರಳು ಮಾಡ್ತಾ ಇದ್ದಾರೆ, ಏನು ನಡೀತಾ ಇದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ನ್ಯೂಸು ಏನು ಆ ದರ್ಶನ್ ಅವ್ರ ಕೇಸಿನಲ್ಲಿ ನೋಡಿದ್ರಲ್ವ, ಏನು ಒಬ್ಬರ ಸಾವು, ಅದು ಏನು ಒಬ್ಬರ ಸಾವು ಯಾವುದಕ್ಕೋಸ್ಕರ, ಅದು ಇದೇ ಒಂದು ಸ್ವಲ್ಪ ಇದನ್ನೇ ಹೋಲುವ ಕೇಸಾಗಿತ್ತು. ಅದು ಒಬ್ಬರ ಸಾವಿಗೋಸ್ಕರ ಯಾವ ರೀತಿ ಅದನ್ನು ಹೇಳಿದರು, ಇಲ್ಲಂದ್ರೂ ಒಂದು 2ರಿಂದ 2.5 ತಿಂಗಳು ಅದನ್ನು ಅರದು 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 ಕುಡಿದ್ಬಿಟ್ರು. ಒಟ್ಟು ಅದ್ರ ಬಗ್ಗೆ ಕುಂತರು ಅದೇ, ನಿಂತರು ಅದೇ, ಏನು ಮಾಡಿದರು ಅದೇ, ಆಗ ಮಾಡಿದರು ಈಗ ಮಾಡಿದರು. ಸ್ವಲ್ಪ ಅಲ್ಲೇ ಜೈಲಿನಲ್ಲಿದ್ದಾಗ ಹೊರಗಡೆ ಬಂದುಬಿಟ್ಟು ಕುಂತ್ಕೊಂಡು ಸಿಗರೇಟ್ ಸೇದಿದ್ರು, ಏನೋ ಮಾಡಿದರು. ಅದಕ್ಕೆ ಅದನ್ನು ಹಾಕಿ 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 ತಿಕ್ಕಿದ್ರಲ್ವ ಮಾಧ್ಯಮದವ್ರು, ನೀವು ಹಾಕಿ ತಿಕ್ಕಿದ್ರಲ್ವ. ಈಗ ಇವರು ಸಾವಿರಾರು ಜನನ ಕೊಂದುಬಿಟ್ಟು ಒಬ್ಬರನ್ನ ಕೊಂದಿದ್ದಕ್ಕೆ ಅಷ್ಟೊಂದು ಸಲ ನೀವು ಹಾಕಿ ತಿಕ್ಕಿದ್ರಿ. ಸಾವಿರಾರು ಜನನ ಕೊಂದು ಆರಾಮಾಗಿ ಇನ್ನು ಜೈಲಿಗೆ ಸಕಟಲ್ಲ, ಅವರು ಯಾರು ಅಂತ ಸಹ ಗೊತ್ತಿದ್ದೋ ಗೊತ್ತಿಲ್ಲವೋ ಗೊತ್ತಿಲ್ಲ. ಸಾವಿರಾರು ಜನನ ಕೊಂದುಬಿಟ್ಟು ಎಲ್ಲೂ ಅವ್ರಿಗೆ ಶಿಕ್ಷೆನೂ ಆಗಿಲ್ಲ. ಅವ್ರ ಬಗ್ಗೆ ಈ ಥರ ಒಬ್ಬ ಸಾಕ್ಷಿ ಹೇಳ್ತೀನಿ ನಾನು, ಅವರನ್ನು ಕೊಂದವ್ರು ನನಗೆ ಗೊತ್ತು, ನಾನು ಸಾಕ್ಷಿ ಹೇಳ್ತೀನಿ, ಹೆಣಗಳನ್ನು ತೆಗಿತೀನಿ, ನಾನೇ ಅದನ್ನು ಅವು ಶವಗಳನ್ನು ನಾನೇ ಮುಚ್ಚಿದ್ದು ಅಂತ ಹೇಳಿದರು ಸಹ ಅದ್ರ ಬಗ್ಗೆ ಹೇಳೋದು ಬಿಡ್ರಿ. ನಿಮ್ಮ ಬಗ್ಗೆ ನೀವು ಏನಾದರೂ ಅದ್ರ ಬಗ್ಗೆ ನಿಮ್ಮ ವೈಯಕ್ತಿಕ ವಿಚಾರ, ಅವರು ನೀವು ಏನಂತ ನಿಮ್ಮ ವೈಯಕ್ತಿಕ ವಿಚಾರ, ಅದು ಒಂದು ಸಾವಿರಾರು ಜನನ ಸಾವಿರಾರು ಹೆಣ್ಣು ಮಕ್ಕಳನ್ನು ಮುಚ್ಚಿರ್ತಕ್ಕಂಥ ಅವನೇ ಸಾಕ್ಷಿ ಬಂದ್ಬಿಟ್ಟು ಹೇಳ್ತೇನೆ ಅಂದರೆ ಸಾಕ್ಷಿ ಬಗ್ಗೆ ಏನಾದರೂ ಒಂದು ವಿಷಯದ ಬಗ್ಗೆ ಹೇಳಬೇಕಲ್ವ.
ಅದನ್ನು ಜನರು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಇನ್ಮೇಲೆ ಯಾರೂ ಇಲ್ಲ, ಜನರು ಅರ್ಥ ಮಾಡ್ಕೊಳ್ಬೇಕು. ಇಷ್ಟೊಂದು ಗಂಭೀರವಾದ ವಿಚಾರವನ್ನು ನೋಡಿ ನಮ್ಮ ರಾಜ್ಯದ ಮಾಧ್ಯಮಗಳೇ ಇದನ್ನು ಪ್ರಸಾರ ಮಾಡ್ತಿಲ್ಲ, ರಾಷ್ಟ್ರೀಯ ಮಾಧ್ಯಮಗಳು ಅದನ್ನು ಹೇಳ್ತಾ ಇವೆ. ಮತ್ತೊಂದು ರಾಷ್ಟ್ರೀಯ ಮಾಧ್ಯಮಗಳು, ಹಿಂದಿ ಮಾಧ್ಯಮಗಳು, ಬೇರೆ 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 ನಮ್ಮ ದೇಶ ಭಾಷೆ ಎಲ್ಲದ ಮಾಧ್ಯಮಗಳು ಹೇಳ್ತವೆ. ಇವ್ರು ಹೇಳ್ತಾ ಇಲ್ಲ ಅಂತಂದರೆ ಯಾವ ರೀತಿ? ಸರ್ಕಾರವಂತೂ ಕಣ್ಣು ಮುಚ್ಕೊಂಡು ಕುಳಿತು ಬಿಟ್ಟಿದೆ. ಸರ್ಕಾರ ಅದ್ರ ಬಗ್ಗೆ, ಸರ್ಕಾರ ಆಗಲೇ ಕಣ್ ತೆರೆದು ಬಿಟ್ಟಿದ್ರೆ ಅದ್ರ ಬಗ್ಗೆ ಎಷ್ಟೋ ಗಮನ ಹರಿಸಿ ಏನು ಮಾಡ್ತಿತ್ತು, ಏನೇನೋ ಮಾಡ್ತಾಯಿತ್ತು. ಆದರೆ ಅದೇ ಸರ್ಕಾರ ದರ್ಶನ್ ಅವ್ರದ್ದಾದಾಗ ಯಾವ ರೀತಿ ಕ್ರಮ ತೆಗೆದುಕೊಳ್ತು? ಅದು ಒಬ್ಬರ ಸಾವಿಗೆ, ಒಬ್ಬರ ಸಾವಾದರೂ ಸಾವೇ, 100 ಜನರ ಸಾವಾದ್ರೆ ಸಾವೇ, 1000 ಜನರ ಸಾವಾದರೂ ಸಾವೇ ಅಲ್ವಾ? ಅದು ಇದು ಯಾವ ರೀತಿ ಇದೆಯಪ್ಪ ಅಂತ ಅಂದರೆ, ಅವಾಗ ಇಮಿಡಿಯೇಟಾಗಿ ಅವ್ರ ಮೇಲೆ ಕ್ರಮ ತೊಗೊಂಡ್ಬಿಟ್ಟು ಅವ್ರನ್ನ ಏನು ಮಾಡಿದರು ದರ್ಶನ್ ಅವ್ರ ಕೇಸನ್ನು, ಅದೇ ರೀತಿ ಇದನ್ನು ಮಾಡಬೇಕಾಗಿತ್ತು. ಎಷ್ಟು ವರ್ಷಗಳಾಗಿ ಹೋಯ್ತು ಇದು, ಇಷ್ಟು ದಿನ ಸಾಕ್ಷಿ ಇದ್ದಿದ್ದಿಲ್ಲ. ಸಾಕ್ಷಿ ಇರದೇ ಇರೋ ಕಾರಣ ಆಯಿತು ಈ ರೀತಿ ಒಂದು ಪ್ರಾಬ್ಲಮ್ ಆಯಿತು. ಈಗ ಸಾಕ್ಷಿ ಬಂದಿದೆ ಅಲ್ವಾ, ಈಗಾದರೂ ಇಮಿಡಿಯೇಟಾಗಿ ಸರ್ಕಾರ ಅದನ್ನು ಗಂಭೀರವಾಗಿ ಪರಿಗಣಿಸಿ ಅದನ್ನು ಮುಂದೆ ಅದನ್ನು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಚರ್ಚೆ ಆದರೂ ಮಾಡಬೇಕಲ್ವ. ಯಾವುದೇ ರೀತಿ ಯಾವ ಸರ್ಕಾರನೂ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಪಕ್ಷಗಳು ಅವರಿಗೆ ಏನಪ್ಪ ಅಂತಂದರೆ ಮುಖ್ಯವಾಗಿ ಹೋರ್ಟ್ ಬೇಕಾಗಿರೋದು ಅಷ್ಟೇ. ದುಡ್ಡು ಕೊಡ್ತಾರೆ, ಹೋರ್ಟ್ ಹಾಕ್ಸೋತಾರೆ, ದುಡ್ಡು ತಗೋತಾರೆ, ಹೋರ್ಟ್ ಹಾಕ್ತೀವಿ ಅಷ್ಟೇ. ಪ್ರತಿಯೊಬ್ಬರು ಇದನ್ನೇ ಮಾಡ್ತಾ ಇರೋದು. ಅವ್ರು ದುಡ್ಡು ತಗೋತಾರೆ, ಆಮೇಲೆ ಅವ್ರ ಕೆಳಗಿನವ್ರು ಯಾರು ಫಸ್ಟ್ ಮೇನಾಗಿ ಬರೋದೇ ಇವರಿಂದ. ಇವ್ರು ದುಡ್ಡು ತಗೋತಾರೆ, ಇವರು ದುಡ್ಡಿನಿಂದಾನೇ ನಮ್ಮನ್ನು ಕೊಂಡ್ಕೊಳ್ತಾರೆ. ಆಯ್ತು, ನಾವು ನಮ್ಮನ್ನು ಮಾಡ್ಕೊಂಡ್ಬಿಟ್ಟಿರ್ತೀವಿ ದುಡ್ಡು ಕೊಟ್ಟು, ಈಗ ಮುಗಿದು ಹೋಯ್ತು, ಅವರು ಬಂದುಬಿಟ್ಟಿರ್ತಾರೆ. ಪ್ರತಿಯೊಬ್ಬರು ಇವರೇ ಅಂತಾರೆ, BJP, Congress, JDS, ಪ್ರತಿಯೊಂದು ಇವೇನು ಯಾವ ಪಕ್ಷನೂ ಹೇಳಲಿಕ್ಕೆ ಹೋಗ್ಬಾರ್ದು, ಪ್ರತಿಯೊಬ್ಬರು ಅವರೇ ಆಗಿದ್ದಾರೆ ಈಗ. ಯಾವುದಪ್ಪ ಅಂತ ಅಂದರೆ ದುಡ್ಡಿನ ಮೇಲೆ ಎಲ್ಲ ನಡೀತಾ ಇದೆ. ಅವರು ಆಯಿದ್ರು, ಅವ್ರ ಕೆಳಗಿನವರು ಪ್ರತಿಯೊಂದು ಊರಲ್ಲಿ ಆದರೂ ಪ್ರತಿಯೊಂದು ಎಲ್ಲದರಲ್ಲೂ ಇದೇ ನಡೀತಾ ಇದೆ. ಈಗ ನಮ್ಮ ದೇಶದ ಪರಿಸ್ಥಿತಿ ಯಾವ ಮಟ್ಟಿಗೆ ತಲುಪಿಬಿಟ್ಟಿದೆಯಪ್ಪ ಅಂತ ಅಂದರೆ, ದುಡ್ಡಿದ್ರೆ ಎಲ್ಲ. ಇಲೆಕ್ಷನ್ ಮಾಡುವಾಗೂ ದುಡ್ಡು ಕೊಟ್ಟೇ ಎಲೆಕ್ಷನ್ ಮಾಡ್ತಾರೆ, ಈ ದುಡ್ಡಿನಿಂದನೇ ಗೆಲ್ತಾರೆ. ಆಮೇಲೆ ಕೆಳಗಿಂದ ದುಡ್ಡು ಕೊಟ್ಟೇ ನೌಕರಿ ಸಿಗುತ್ತೆ, ದುಡ್ಡಿನಿಂದನೇ ನೌಕರಿ ಆಗುತ್ತೆ, ಆಮೇಲೆ ದುಡ್ಡಿನಿಂದನೇ ನೌಕರಿನೂ ಮಾಡ್ತಾರೆ. ಅದೇ ಒಂದು ಬಾರಿದೆ ಅಂತ ಅಂದರೆ ಒಂದು ಪ್ರತಿಯೊಬ್ಬರು ಲೀಗಲಾಗಿ ಬರ್ತಾರೆ ಪೊಲೀಸರು, ಅವರು ಯಾವುದೇ ರೀತಿ ಏನು ಮಾಡೋದಿಲ್ಲ. ಪ್ರತಿಯೊಂದು ಗ್ರಾಮದಲ್ಲಿಯೂ ಸಹ ಇದುವರೆಗೂ ಅವ್ರು ಬರ್ತಾರೆ, ಇಂತಿಷ್ಟಂತ 5,000, 6,000, 8,000 ತಿಂಗಳ ಪ್ರತಿಯೊಂದು ಅಂಗಡಿಗೆ ಇಂತಿಷ್ಟಂತ ಇಸ್ಕೋತಾರೆ, ಹೋಗ್ತಾರೆ. ಪ್ರತಿಯೊಬ್ಬ ಸ್ಟೇಷನಲ್ಲಿ PSI ಏನಿರ್ತಾರಲ್ವ, ಪ್ರತಿಯೊಬ್ಬರು ಇದನ್ನೇ ಮಾಡೋದು. ಡೈರೆಕ್ಟಾಗಿ ಬರ್ತಾರೆ ಊರುಗಳಿಗೆ. ಈಗ ಹೊಸ PSI ಬಂದು ಸ್ಟೇಷನ್ಗೆ ಏನಪ್ಪ ಅವರು ಪೋಸ್ಟ್ ತೊಗೊಂಡ್ರು ಅಂತ ಅಂದರೆ, ಅಲ್ಲಿ ಬಂದು ಜಾಯ್ನ್ ಆದ್ರು ಅಂತ ಅಂದರೆ ಒಂದು 2 ದಿನ ಬಿಟ್ಟು ಅಥವಾ 3 ದಿನ ಬಿಟ್ಟು ಜೀಪ್ ಹಾಕೊಂಡು ಹೋಗ್ತಾರೆ. ಅಲ್ಲಿ ಮೊದಲೇ ಏನು ಇವರು ಕಾನ್ಸ್ಟೇಬಲು ಈಗ ಇರ್ತಾರಲ್ವ ಅಲ್ಲಿ, ಅವ್ರು ಕರ್ಕೊಂಡು ಹೋಗಿ ಎಲ್ಲ ಕಡೆ ಹೋಗಿ ಅವರು ಕೆಳಗಿನವರು ಅವರೆಲ್ಲ ತೋರ್ಸ್ಕೊಂಬರ್ತಾರೆ. ಇಲ್ಲಿ ಇಷ್ಟಿಷ್ಟು ಅಂಗಡಿಗಳಿವೆ, ಇಲ್ಲಿ ಈ ದಂಧೆಗಳನ್ನ ಮಾಡ್ತಾರೆ ಅಂತ ಎಲ್ಲ ಪ್ರತಿಯೊಂದು ಅವರಿಗೆ ಹೇಳ್ತಾರೆ. ಹೇಳ್ಬಿಟ್ಟು ಆಮೇಲೆ ಎಲ್ಲೆಲ್ಲಿಂದ ಎಷ್ಟೆಷ್ಟು ಪೇಮೆಂಟ್ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಆಮೇಲೆ ಯಾವ ತಾರೀಕು ಹೋಗಬೇಕು ಅಂತ ಕೂಡ ಹೇಳ್ತಾರೆ. ಆ ತಾರೀಕು ಹೋಗ್ಬಿಟ್ಟು ಪೇಮೆಂಟ್ ಸೆಟಲ್ಮೆಂಟ್ ಮಾಡಿಕೊಂಡು ಮನೆಗೆ ಬಂದು ಆರಾಮಾಗಿ ಮಲ್ಕೊಂಡ್ಬಿಡ್ತಾರೆ.
ಇಷ್ಟು ನಮ್ಮ ಸರ್ಕಾರ ಮತ್ತು ನಮ್ಮ ಸರ್ಕಾರ ನೌಕರರು ಇಷ್ಟೇ. ಇದು ಯುದ್ಧ ಮಾಡುವಾಗ ಧರ್ಮ ಧರ್ಮ ಅಂಥೇಳಿ ಏನೇನೋ ನಕ್ಸಲ್ ಅದು ಇದು ಭಯೋತ್ಪಾದನೆ ಅದು ಇದು ಅಂತ ಯುದ್ಧ ಮಾಡ್ತೀವಿ. ಈ ಕಡೆ ನಮ್ಮ ಸೈನಿಕರು ವೇಸ್ಟು, ಆ ಕಡೆ ಆ ಸೈನಿಕರು ವೇಸ್ಟು. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ಪ್ರತಿಯೊಂದು ರಾಜ್ಯದಲ್ಲಿ ಸಾಕಷ್ಟು ಭಯೋತ್ಪಾದಕರು ತುಂಬಿಕೊಂಡಿದ್ದಾರೆ ಸರ್ಕಾರದಲ್ಲಿ. ಇವ್ರನ್ನ ಮುಗಿಸ್ಬಿಟ್ರೆ ಅಲ್ಲಿ ಯುದ್ಧನೇ ನಡೆಯೋದಿಲ್ಲ. ಮೇನಾಗಿ ನಡೆಯೋದೇ ಇವರಿಂದ ಯುದ್ಧ. ಅದು ಮೊದಲನೇ ಮಾತಾಗಿ ಯುದ್ಧನೇ ನಡೆಯೋಕ್ಕೆ ಕಾರಣನೇ ಇವರೇ. ಅಲ್ಲಿ ಸುಮ್ಮನೆ ವೇಸ್ಟಾಗಿ ನಮ್ಮ ಸೈನಿಕರು ಸಾಯ್ತಾರೆ, ವೇಸ್ಟಾಗಿ ಸೈನಿಕರ ಪ್ರಾಣಗಳು ಹೋಗ್ತವೆ. ಅದು ಯುದ್ಧ ನಡೆಯೋದೇ ಇದು ಇವ್ರ ಕಾರಣದಿಂದ. ಇವ್ರಿವ್ರ ಬೆಳೆ ಬೇಯಿಸ್ಕೊಳ್ಳೋಗೋಸ್ಕರ ಅಲ್ಲಿ ಅವ್ರ ಪ್ರಾಣನ ಒತ್ತೆ ಇಡಬೇಕಾಗತ್ತೆ. ಅದು ಒಬ್ಬರು ಇಬ್ಬರು ಅಲ್ಲ, ಸಾವಿರಾರು ಜನ ಸೈನಿಕರು ಸಾಯ್ತಾರೆ. ಇಲ್ಲಿ ಇವರು ಒಂದೊಂದು ಮಾತಿಗೋಸ್ಕರ, ಒಂದೊಂದು ಇವರು ತಮ್ಮ ತಮ್ಮ ಬೆಳೆ ಬೇಯಿಸ್ಕೊಳ್ಳೋಗೋಸ್ಕರ ಎಲ್ಲಾದರೂ ಏನಾದರೂ ಜಗಳ ಹಚ್ಚಿ ಏನಾದರೂ ಮಾಡಿ ತಮ್ಮ ಪಿತೂರಿಯಿಂದ ಅಲ್ಲಿ ಯುದ್ಧ ಮಾಡ್ತಾರೆ. ಅಲ್ಲಿ ಅಷ್ಟೊಂದು ಸಾವಿರ ಜನ ಸಾಯೋದಕ್ಕಿಂತ ಇವ್ರು ಸತ್ರೇನೆ ಪರವಾಗಿಲ್ಲ. ಎಷ್ಟೋ ಗುಂಡುಗಳನ್ನು ವೇಸ್ಟ್ ಮಾಡಿ ಎಷ್ಟೋ ಮಾಡಿ ಇಲ್ಲಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆನೇ ಒಂಥರ ಇರ್ತಾರೆ, ಅಧಿಕಾರಕ್ಕೆ ಬಂದ ಮೇಲೇ ಒಂಥರ ಆಗಿಬಿಡ್ತಾರೆ. ಅವ್ರು ಏನಾದರೂ ಮಾಡಿದರೆ ಅವ್ರ ಬಗ್ಗೆ ಈ ಪಕ್ಷದವ್ರು ಮಾತಾಡೋದು, ವಿರೋಧ ಪಕ್ಷದವರು ಅದ್ರ ಬಗ್ಗೆ ಸ್ವಲ್ಪ ಏನಾದರೂ ಗೊತ್ತಾದರೆ ಸಾಕು, ಅವರು ಆ ಥರ ಮಾಡಿದ್ರಲ್ವ, ಯಾಕೆ ಇದನ್ನು ಇವರು ಸಿದ್ದರಾಮಯ್ಯನವರು ಯಾಕೆ ಕೇಳಲಿಲ್ಲ, ಇದು ಮತ್ತು ಪಿತೂರಿಯಲ್ಲೇ ಏನು ಅಂತ ಈ ಥರ ಕೇಳ್ತಾರೆ. ಒಬ್ಬ ರಾಜಕೀಯ ನಾಯಕ, ಒಬ್ಬ MP ಆಗಿರಲಿ, ಒಬ್ಬ ಯಾರಾದರೂ ಆಗಿರಲಿ, ಒಬ್ಬ ರಾಜಕೀಯ ನಾಯಕರಾದರೂ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರಾ ಈಗ? ಒಬ್ಬರಾದರೂ ಇದ್ರ ಬಗ್ಗೆ ಧ್ವನಿ ಎತ್ತಾ ಇದ್ದಾರಾ? ಜನರಿಗೆ ತಿಳಿಸುವಂಥ ಕೆಲಸ ಮಾಧ್ಯಮ ಅದು ಹೇಳಲಿಕ್ಕೆ ಆಗೋದಿಲ್ಲ. ಅಷ್ಟೊಂದು ಸುಂದರವಾಗಿ ಜನರಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ಅಂತೂ ಮಾಧ್ಯಮ ಮಾಡ್ತಾ ಇದೆ ಬಿಡಿ. ಅದ್ರ ಬಗ್ಗೆ ಒಂದು ವಿಷಯ ಬಿಟ್ಟು ಬಿಡಿ, ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ಬಿಡಿ. ಮಾಧ್ಯಮಗಳು ಅವುಗಳ ಕೆಲಸವನ್ನು ಅವು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾವೆ. ಆದರೆ ಇಲ್ಲಿ ನಾವು ಜನರು, ಸಾರ್ವಜನಿಕರು ಓಟ್ ಹಾಕಿ ಕಿಸಿಂದ ಅಲ್ಲಿ ನಮ್ಮ ರಾಷ್ಟ್ರ ಮತ್ತು ನಮ್ಮ ರಾಜ್ಯ ಚೆನ್ನಾಗಿರಲಿ, ನಮ್ಮ ಕೈಯಿಂದ ನಮ್ಮನ್ನು ನಿರ್ವಹಣೆ ಮಾಡ್ಕೊಳಿಕ್ಕೆ ಆಗೋದಿಲ್ಲ ಅಂತ ಅದಕ್ಕೆ ಅಂತ ಒಬ್ಬರನ್ನ ಆಯ್ಕೆ ಮಾಡಿಟ್ಟಿದ್ದೀವಿ. ಅಲ್ಲಿ ಆಯ್ಕೆ ಮಾಡಿದವರು ನಮ್ಮಿಂದ ಕಸಿದುಕೊಂಡು ನಮ್ಮನ್ನೇ ತುಳಿತಾ ಇದ್ದಾರೆ. ನ್ಯಾಯಕ್ಕೆ ನ್ಯಾಯನೇ ಇಲ್ಲ. ಏನು ಮಾಡಬೇಕು, ಏನು ಮಾಡ್ತಾ ಇದ್ದಾರೆ ಇವರೆಲ್ಲ ಅಂತ ತಿಳಿತಾ ಇಲ್ಲ. ಅದು ಯಾವ ಥರ ಆದರೂ ಆ ಕಡೆ ಇರಲಿ. ಈ ಸೌಜನ್ಯ ಪ್ರಕರಣ ಏನಾಗಿತ್ತಲ್ವ, ಆದ ನಂತರ ಏನಾಗಿತ್ತು, ಆದ ನಂತರ ಇವರು ಎಲ್ಲರನ್ನೂ ಸಹ ಇದು ಏನು ಕಾಲೇಜು ಮಕ್ಕಳಿದ್ರಲ್ವ, ಕಾಲೇಜು ಇವರು ಅಲ್ಲಿ ಪ್ರತಿಭಟನೆ ಮಾಡ್ಬೇಕಂತ ಏನು ಇವರೊಂದು ಸಮೂಹ ಎಲ್ಲರೂ ಕೂಡಿ ಗುಳೆಯಾಗಿ ಪ್ರತಿಭಟನೆ ಮಾಡ್ಬೇಕಂತ ಅಂದ್ಕೊಂಡಿದ್ರಂತೆ. ಆವಾಗ ವೀರೇಂದ್ರ ಹೆಗ್ಗಡೆ ಅವರು ಅಂದರೆ ದೊಡ್ಡ ದನಿಗಳು ಅವರೇ ಹೇಳಿದ್ರಂತೆ, ನಾವು ಪ್ರತಿಭಟನೆ ಮಾಡೋಣ ಅಂತ. ಮರುದಿನ ಬಂದುಬಿಟ್ಟು ಪ್ರತಿಭಟನೆ ಬೇಡ ಅಂತ ಹೇಳಿಬಿಟ್ರಂತೆ. ಆಮೇಲೆ ಅದು ಯಾರ ಕಡೆ ಎಂದು ಹೇಳಿದ್ರಂತೆ, ಇದು ನಮ್ಮ ಕುಟುಂಬದಿಂದ ಆಗಿರೋ ವಿಷಯ, ಇದನ್ನು ಇಲ್ಲಿಗೆ ಬಿಟ್ಬಿಡಿ, ನಾವು ಮೊದಲು ಹೇಗಿದ್ವಿ ಹಾಗೆ ಇರೋಣ ಅಂತೇಳಿ ಅವರು ಹೇಳಿದ್ರಂತೆ. ಸೌಜನ್ಯ ಕೇಸಿನಲ್ಲಿ ಡೈರೆಕ್ಟಾಗಿ ವೀರೇಂದ್ರ ಹೆಗ್ಗಡೆ ಅವರೇ ಒಪ್ಕೊಂಡಿದ್ದಾರೆ, ಇದು ನಮ್ಮ ಕುಟುಂಬದಿಂದ ಆಗಿರ್ತಕ್ಕಂಥದ್ದು ಅಂತ ಹೇಳಿ.
ಅಂತಾರೆ.
ಸುಮಾರು ಒಂದು 5:30 6 ಗಂಟೆ ಹೊತ್ತಿಗೆ ಪಂಚನಾಮೆಗೆ ಅಂತ ಕರ್ಕೊಂಡು ಬಂದಿದ್ರಂತೆ ಸಂತೋಷ. ಅದು ನಮಗೆ ಮನೆಯವರು ತಿಳಿಸ್ಲಿಲ್ಲ, ಅವರು ಸಾಕ್ಷಿ ಬೇಕಲ್ಲ ನಾವು, ಹೌದಲ್ಲ ಅಂತ. ಐದಾರು ಹೇಳು ನೋಡು, ಆ ಮನೆ ತೆಗಿಯಲ್ಲಿ ಅಲ್ಲಿ ನೋಡು, ಆ ಒಳಗಡೆ ಬ್ಯಾಗ್ ಇದೆ ತೆಗಿ ಅಂದರೆ ಬ್ಯಾಗ್ ಇದೆ ಅಂತ ಪೊಲೀಸ್ನವ್ರು ಹೇಳೋದು, ಸಂತೋಷ್ ರಾವ್ ಹೇಳ್ತಾ ಇಲ್ಲ. ಈಗ ಅವನೇ ಮಾಡಿ ಅವನಿಗೆ ಗೊತ್ತಿದೆ, ನೀವೇನು ಡೈರೆಕ್ಷನ್ ಕೊಡ್ತಿದ್ದೀರಿ, ನೀವ್ಯಾಕೆ ಡೈರೆಕ್ಷನ್, ಹಾಗಾದರೆ ಅವ ಮಾಡಿದ್ದ ನೀವು ಮಾಡಿದ್ದ ಅನ್ನೋ ಕೇಳಿದೆ ಪೊಲೀಸ್ನವರು. ಹಾಗೆ ನಾನು ಹೋದಾಗ ಅಲ್ಲಿ ಕೆಲವರು ಸಿಕ್ಕಿದಾಗ ಹೇಳಿದ್ರು, ಇಲ್ಲ ಪ್ರತಿಭಟನೆ ಇಲ್ಲ ಅಂತೆ, ದನಿಗಳು ಹೇಳಿದ್ರಂತೆ ಪ್ರತಿಭಟನೆ ಬೇಡ, ಅದು ನಮ್ಮ ಫ್ಯಾಮಿಲಿಯಿಂದ ಆಗಿರೋದು ಹೌದು, ಈಗ ಆಗಿದ್ದು ಆಗಿ ಹೋಗಿದೆ, ಇನ್ನು ದೊಡ್ಡದು ಮಾಡೋದು ಬೇಡ, ನಾವು ಮುಂಚೆ ಯಾವ ಥರ ಇದ್ವಿ ಅದೇ ಥರ ಇರೋಣ. ದೊಡ್ಡ ದನಿಗಳು ನಮ್ಮ ದೊಡ್ಡಪ್ಪನ ಹತ್ರ ಹೇಳಿದ್ದಾರೆ,
ಇಲ್ಲಿ ಇವ್ರ ಹತ್ರ ಪ್ರತಿಭಟನೆನೂ ಬೇಡ ಅಂಥೇಳಿ ಆಮೇಲೆ ಅವ್ರ ದೊಡ್ಡಪ್ಪರ ಹತ್ರ ಹೇಳಿ ಕಳಿಸಿದ್ರಂತೆ. ಇದು ಏನಿಲ್ಲ ನಮ್ಮ ಫ್ಯಾಮಿಲಿಯಿಂದಾನೇ ಆಗಿರೋದು, ಏನಿಲ್ಲ ಇದನ್ನು ಇಲ್ಲಿಗೆ ಬಿಟ್ಬಿಡಿ ಅಂತ ಹೇಳಿದ್ರಂತೆ. ಆಮೇಲೆ
ನೋಡು ಇನ್ನು ಹೋದ ಮಗು ಹೋಗಿ ಆಗಿದೆ, ಅದೇ ತಲೆಬಿಸಿ ಮಾಡಬೇಡ, ಇನ್ನು ನಿನಗೆ 4 ಜನ ಮಕ್ಕಳಿದಾರಲ್ಲ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿರು, ನಿಮಗೆ ಯಾಕೆ ಎಲ್ಲ ಇದೆಲ್ಲ ಬೇಕು. ಮತ್ತು ಜನಾರ್ದನ ಪೂಜಾರಿ ಅವರು 1 ಲಕ್ಷ ಅಮೌಂಟ್ ಕೊಟ್ಟಿದ್ರು, ಅದನ್ನು ಕೂಡ ಅಲ್ಲಿ ಹೇಳಿದಂತೆ.
ಇದನ್ನು ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಇವರನ್ನು ಒಪ್ಪಿಸ್ಬಿಟ್ಟು, ಈ ಥರ ಒಪ್ಪಿಸ್ಬಿಟ್ಟು ಪ್ರತಿಯೊಂದರಲ್ಲಿ ಇವ್ರ ಮನೆಯವ್ರನ್ನ ಒಪ್ಪಿಸ್ಬಿಟ್ಟಿದ್ದಾರೆ. ಮತ್ತು ಅದೊಂದು ಆಣೆ ಮಾಡಿದ್ದಾರೆ ಅಂತ, ಪ್ರತಿಜ್ಞೆ ಆಣೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರಲ್ವ, ಅವರನ್ನು ಒತ್ತಾಯದಿಂದ ಕರ್ಕೊಂಡೋಗಿ ಅದನ್ನೆಲ್ಲ ಮಾಡಿಸಿದ್ದು ಕೂಡ ವೀರೇಂದ್ರ ಹೆಗ್ಗಡೆ ಕುಟುಂಬದವರೇ, ಅವರೇ ಒತ್ತಾಯದಂತ ಅವರಿಗೆ ಮಾಡಿಸಿದ್ದಂತೆ. ಆಮೇಲೆ ಇದೇನು ಇದೆ ಅಲ್ವಾ, ಇದು ಅವರು ಯಾವ ರೀತಿ ನೀವೇ ನೋಡಿ, ಈಗ ಸ್ಟೇಟ್ಮೆಂಟ್ ಯಾವ ರೀತಿ ಕೊಟ್ಟರು, ಇವರನ್ನು ಮನವೊಲಿಸಿ ಇದು ಬಿಡಿ, ಇದು ನಮ್ಮಿಂದಾನೇ ಆಗಿದ್ದು, ಇದನ್ನು ಇನ್ನು ಮುಂದೆ ದೊಡ್ಡದು ಮಾಡೋದು ಬೇಡ ಅಂಥೇಳಿ ಅವರನ್ನು ಮನವೊಲಿಸಿ ಅಲ್ಲೇ ಇದು ಮಾಡಿ ಇವರು ಮಾಧ್ಯಮಗಳಿಗೆ ಯಾವ ರೀತಿ ಸ್ಟೇಟ್ಮೆಂಟನ್ನು ಕೊಟ್ಟರು ಅಂತ ನೀವೇ ನೋಡಿ. ಅದನ್ನು ಯಾವ ರೀತಿ ನಂಬಬೇಕು ಜನ, ಆ ರೀತಿ ಹೇಳಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ.
ಸೌಜನ್ಯ ಅನ್ನುವಳು ನೇತ್ರಾವತಿ ನದಿಯಿಂದ ಅವಳ ಮನೆಗೆ ಹೋಗುವಾಗ ಅವಳನ್ನು ಯಾರೋ ಅಪಹರಿಸಿ ಅವಳ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಮತ್ತು ಕೊಲೆ ಮಾಡಿದ್ದಾರೆ ಅನ್ನುವ ಮಾತು ಬಂತು. ಆ ತಕ್ಷಣ ಅವರು ನಮ್ಮ ಗ್ರಾಮಸ್ಥರೇ ಆದದ್ರಿಂದ, ನಮ್ಮ ಅತಿ ಪ್ರತಿಯೊಂದು ಕ್ಷೇತ್ರದ ಸೇವೆಗಳಿಗೆ ಬರುವವರಾದದ್ರಿಂದ ಅವರು ಬಂದು ನನಗೆ ವಿಷಯವನ್ನು ಪ್ರಸ್ತಾಪಿಸಿದರು. ನಾನು ಕೇಳಿ ಎಷ್ಟು ಸಂಕಟಪಟ್ಟೆ ಅಂದ್ರೆ, ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದೆ. ಆ ಬಳಿಕ ಮಾನ್ಯ ಅಶೋಕ್ ರವರು ಗೃಹ ಸಚಿವರು ನೇರವಾದ ಕ್ರಮ ಕೈಗೊಂಡರು ಮತ್ತು ಆ ಬಗ್ಗೆ ತನಿಖೆ ಪ್ರಾರಂಭ ಆಯಿತು. ಆ ಬಳಿಕ ಒಬ್ಬ ಆರೋಪಿಯನ್ನು ಅವರು ಬಂಧಿಸಿ ಈತನೇ ಈ ಕೃತ್ಯಕ್ಕೆ ಅಪರಾಧಿ ಅಂತ ಗುರುತಿಸಿ ಆತನನ್ನ ಈಗ FIR ಅವರ ಮೇಲೆ ದಾಖಲು ಮಾಡಿದ್ದಾರೆ. ಈ ಮಧ್ಯೆ ಅವರ ಕುಟುಂಬಸ್ಥರು ಮತ್ತಿತರರಿಗೆ ಇನ್ನೂ ಯಾರಾದರೂ ಕೆಲವರು ಇದರ ಜೊತೆ ಸೇರಿರಬಹುದು ಅನ್ನುವ ಸಂದೇಹ ಇತ್ತು. ಈ ಸಂದೇಹಕ್ಕೆ ಕೂಡ ನಾನು ಮತ್ತೆ ಒಂದು ಮೀಟಿಂಗ್ ಆದಾಗ ಇದು CBI ತನಿಖೆಗೆ ಇದನ್ನು ಒಪ್ಪಿಸಬೇಕು ಮತ್ತೆ ಇದರ ಜೊತೆಗೆ ಯಾರಾದರೂ ಬೇರೆ ಶಾಮೀಲಾಗಿದ್ರು ಕೂಡ ತಕ್ಷಣ ಇದರ ಬಗ್ಗೆ ತನಿಖೆ ಮಾಡಬೇಕು ಅಂತ ನಾನು ಸೂಚಿಸಿದ್ದೆ. ಈ ಮಧ್ಯೆ ಕೆಲವು ಸಂಘಟನೆಗಳು ಮತ್ತು ಹಿತಾಸಕ್ತಿಗಳು ಈ ವರದಿಯನ್ನ ತಿರುಚಿ ಇದಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೂ ಸಂಬಂಧ ಇದೆ, ಹೆಗಡೆಯವರ ಕುಟುಂಬಕ್ಕೂ ಸಂಬಂಧ ಇದೆ ಅನ್ನುವಂತ ಸಂಬಂಧವನ್ನ ಜೋಡಿಸಿದರು. ಇದರಲ್ಲಿ ವಿಶೇಷವಾಗಿ ನನ್ನ ಸಹೋದರ ಹರ್ಷೇಂದ್ರ ಕುಮಾರ ಪುತ್ರ ನಿಶ್ಚಲ್ ಕುಮಾರ್ ಇದೆ ಅನ್ನೋದನ್ನ ಜೋಡಿಸಿದರು. ಇಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾನು ತರಬಯಸುವುದು ಏನು ಅಂತಂದ್ರೆ, ಈ ಮಗು ಅವನು ಈಗ ಅಮೆರಿಕದಲ್ಲಿ MBA ವ್ಯಾಸಂಗ ಮಾಡ್ತಾ ಇದ್ದಾನೆ, ನ್ಯೂಯಾರ್ಕ್ ನಲ್ಲಿ ಇದ್ದಾನೆ. ಇಲ್ಲಿ ತಮಗೆ ನಾನು ತೋರಿಸುವಂತ ಈ ಪತ್ರದಲ್ಲಿ ಆತ ಆಗಸ್ಟ್ 12ನೇ ತಾರೀಕಿನಂದು 21ರಂದು 2012ರಂದು ಅಮೆರಿಕದ ನ್ಯೂಯಾರ್ಕ್ ಯೂನಿವರ್ಸಿಟಿಗೆ ತೆರಳಿದ್ದು, ಅವನು ಹಿಂದಿರುಗಿದ್ದು 28ನೇ ಡಿಸೆಂಬರ್ 2012ರಂದು. ಅಂದ್ರೆ ಈ ಘಟನೆ ಆದ ದಿವಸ ಅವನು ಅಮೆರಿಕದಲ್ಲಿದ್ದಾನೆ. ನಿನ್ನೆ ಮಾತಾಡಿದ ವ್ಯಕ್ತಿಗಳು ಎಷ್ಟು ಮಾತಾಡಿದ್ದಾರೆ ಅಂತಂದ್ರೆ, ಇವರು ಎಲ್ಲವನ್ನೂ ಧರ್ಮಸ್ಥಳದಲ್ಲಿ ತಿರುಚಬಲ್ಲರು, ಎಲ್ಲ ಅಧಿಕಾರಿಗಳನ್ನ, ಶಾಸಕರನ್ನ ಮತ್ತೆ ಪೊಲೀಸ್ ಅಧಿಕಾರಿಗಳನ್ನ ಕೂಡ ಅವರು ತಮ್ಮ ಅಧಿಕಾರದ ಮತ್ತು ತಮ್ಮ ಸ್ಥಾನಮಾನದ ಬಲದಿಂದ ಬದಲಿಸಬಹುದು ಅನ್ನೋದನ್ನು ಹೇಳಿದ್ದಾರೆ. ಬಹುಶಃ ಅಮೆರಿಕದ ವೀಸಾವನ್ನು ಬದಲಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ತಮಗೆ ಖಂಡಿತ ಹೇಳ್ತೇನೆ, ಈ ಮಗು ಆ ದಿವಸಗಳಲ್ಲಿ ಅಮೆರಿಕ ನ್ಯೂಯಾರ್ಕ್ ನಲ್ಲಿದ್ದ, ಅವನ ಹೆಸರು ಹೇಳಿ ಆತನ ಮೇಲೆ ಅಪವಾದ ಹೊರಿಸುವುದು ಅಂದ್ರೆ ಇದು ಸ್ಪಷ್ಟವಾಗಿ ಯಾವುದಾದ್ರೂ ಒಂದು ರೀತಿಯಿಂದ ಕ್ಷೇತ್ರದ ಮೇಲೆ ಕಳಂಕ ತರಬೇಕನ್ನುವ ಅಭಿಪ್ರಾಯದಿಂದ ಬಂದಿದೆ. ನಾವು ಮತ್ತು ಇನ್ನೊಮ್ಮೆ ಹೇಳೋದು, ಸೌಜನ್ಯಳ ಬಗ್ಗೆ ಅದು ನಮ್ಮ ಗ್ರಾಮದ ಮಗು ಅನ್ನುವ ಭಾವನೆ ಇದೆ. ಆ ಮಗುವಿನ ಬಗ್ಗೆ ಯಾರೋ ಅಪರಾಧಿಗಳಿರ್ಲಿ ಅವರನ್ನ ಬಂಧಿಸಬೇಕು ಅಥವಾ ಅವರ ಮೇಲೆ ಸರಿಯಾದ ತನಿಖೆ ನಡೆಯಬೇಕು, CBIಗೆ ಒಪ್ಪಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೂಡ ನಾನು ಇದನ್ನ ಕೋರಿಕೆ ಮಾಡ್ತೇನೆ, ನಮ್ಮ ಶಾಸಕ ವಸಂತ ಬಂಗೇರಲ್ಲಿ ಕೂಡ ನಾನು ಈ ಮಾತನ್ನ ಹೇಳ್ತೇನೆ. ಇನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕಾದ್ದು, ಈ ಮೂಲದಿಂದ ಹೊರಟಂತ ವಿಷಯದಲ್ಲಿ ನಿನ್ನೆ ಇದ್ದಕ್ಕಿದ್ದಂತೆ ಕ್ಷೇತ್ರದ ಎಲ್ಲ ವ್ಯವಹಾರಗಳನ್ನ, ಸೂಕ್ಷ್ಮ ವ್ಯವಹಾರಗಳನ್ನ ಉಲ್ಲೇಖಿಸಿ ಎಗ್ಗಮುಗ್ಗ ಮಾತನಾಡಿದ್ದಾರೆ. ಇಂತಹ ಮಾತುಗಳು ಬಹುಶಃ ನಾನು ಯಾವತ್ತೂ ನನ್ನ ಜನ್ಮದಲ್ಲಿ ನಾನು ಇಂತಹ ಮಾತುಗಳನ್ನು ಕೇಳಲಿಲ್ಲ. ಮತ್ತು ನಮ್ಮ ಕ್ಷೇತ್ರದ 500 ವರ್ಷದ ಇತಿಹಾಸ, ನನ್ನ ಪಟ್ಟಾಭಿಷೇಕ ಆದ ಮೇಲೆ 45 ವರ್ಷದ ಈ ಸಂದರ್ಭಗಳಲ್ಲಿ ಇಂತಹ ಮಾತುಗಳನ್ನು ನಾನು ಕೇಳಲಿಲ್ಲ. ಯಾಕಂದ್ರೆ ಕ್ಷೇತ್ರದಲ್ಲಿ ಎಷ್ಟೋ ವ್ಯವಸ್ಥೆ ಇದೆ, ಶಿಸ್ತಿದೆ. ಆಮೇಲೆ ಇದಕ್ಕೆಲ್ಲ ನಾವು ಅನೇಕ ಬದಲಾವಣೆಗಳನ್ನ ತರ್ತಾ ಇರಬೇಕಾಗತ್ತೆ. ಈ ಎಲ್ಲ ಬದಲಾವಣೆಗಳನ್ನು, ಸಣ್ಣ ಪುಟ್ಟ ಬದಲಾವಣೆಗಳನ್ನು ಕೂಡ ಗುರುತಿಸಿ ಅತಿ ಅಗ್ಗವಾಗಿ ಇಂತಹ ಬದಲಾವಣೆಗಳನ್ನು ಕೂಡ ಆರೋಪ ಅನ್ನುವ ರೀತಿಯಲ್ಲಿ ಅವರು ರೂಪಿಸಿರುವಂತಹದ್ದು ಎಲ್ಲರಿಗೂ ನೋವಾಗಿದೆ. ಅನೇಕ ಮಂದಿ ಮಹಿಳೆಯರು ಕಣ್ಣೀರಿಟ್ಟಿದ್ದಾರೆ, ಅನೇಕ ಭಕ್ತಾದಿಗಳು ನೋವಿಂದ ಚಡಪಡಿಸ್ತಾ ಇದ್ದಾರೆ. ನಮ್ಮ ಎಲ್ಲ ಈ ಗ್ರಾಮಸ್ಥರು ಕೂಡ ಇಲ್ಲಿ ಬಹಳ ಉದ್ವಿಗ್ನರಾಗಿದ್ದಾರೆ. ನಾನು ಅವರಿಗೆಲ್ಲ ಹೇಳೋದಿಷ್ಟೇ, ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ಜೈನರ ಆಡಳಿತ ಇರುವಂತಹ ಈ ಮನೆತನದಲ್ಲಿ ಯಾವುದೇ ಹಿಂಸೆ ನಡೆಯೋದಿಲ್ಲ. ಇದು ಯಾರೇ ಹೇಳಿದ್ರೆ ನಾವೊಂದು ಸೊಳ್ಳೆಯನ್ನು ಕೂಡ ಕೊಲ್ಲುವವರಲ್ಲ, ಇರುವೆಯನ್ನು ಕೂಡ ಕೊಲ್ಲುವವರಲ್ಲ. ಹಾಗಾಗಿ ಯಾರಾದರೂ ಇವರು ಇಂತಹ ವಿಶೇಷ ಕಾರ್ಯಕ್ರಮಗಳಿಗೆ ಹೋದಾರು ಅನ್ನೋ ಭಾವನೆ ಇದ್ರೆ ಇದು ಖಂಡಿತವಾಗಿಯೂ ಸಲ್ಲ. ಒಂದು ಮಗು
ಈ ವಿಷಯ ಈಗ ತೆಗೆದುಕೊಂಡು ಅವರು ಮಾತಾಡುವಂತ ವಿಷಯಗಳು ನಮಗೆ ಸಂಬಂಧ ಇಲ್ಲ. ಈಗ ತನಿಖೆ ಮಾಡ್ಲಿಕ್ಕೆ ಫಸ್ಟ್ ಗವರ್ಮೆಂಟ್ಗೆ, ಹೋಮ್ ಡಿಪಾರ್ಟ್ಮೆಂಟ್ಗೆ ಬರ್ತದೆ. ನಾನು CBIಗೆ ಒಪ್ಪಿಸಿಂದಲೇ ಮುಖ್ಯಮಂತ್ರಿ ಹೇಳಿದೆ ನಾನು. ಈಗ ಅವ್ರಿಗೆ ಏನೋ ಪರಿಣಾಮ ಕೊಟ್ಟರು ನಮ್ಮ ಸಂಬಂಧ ಏನಿಲ್ಲ ಅದಕ್ಕೆ. ಅವ್ರು ಏನ್ ಬೇಕಾದ್ರೆ ಇನ್ನೇ ತನಿಖೆ ಮಾಡಲಿ, ಇನ್ನಷ್ಟು ಮುಂದುವರಿಸಲಿ ತನಿಖೆ, ಇನ್ನಷ್ಟು ತನಿಖೆ ಮುಂದುವರಿಸಲಿ, ಇನ್ನಷ್ಟು ಬೇಕಾದ್ರೆ ಬೇರೆ ಬೇರೆ ದಾರಿ ಸಂಶೋಧನೆ ಮಾಡಲಿ, ನಮಗೇನು ತೊಂದರೆ ಇಲ್ಲ. ಕ್ಷೇತ್ರ ಹೆಸರು ಯಾಕೆ ಕರೀತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಅದೇ ಇದ್ರ ಹಿಂದೆ ಯಾವುದೋ ಒಂದು ಅಮಾಯಕ ಹುಡುಗಿಯ ಸಾವಿನ ವಿಷಯ ಇಲ್ಲ. ಕ್ಷೇತ್ರವನ್ನು ಹೇಗಾದ್ರೂ ಮಾಡಿ ಮೈಲೆ ಮಾಡಬೇಕು, ಮಲಿನತೆ ಮಾಡಬೇಕು ಅನ್ನುವಂಥದ್ದು ಖಂಡಿತ ಇದೆ.
ಕ್ಷೇತ್ರವನ್ನು ಮಲಿನ ಮಾಡೋಕ್ಕೆ ಯಾರಾದರೂ ವಿಚಾರ ಮಾಡ್ತಾರ? ನೀವೇ ಹೇಳಿ ನೋಡೋಣ.
ಒಂದು ದೇವರ ಹೆಸರಿನಲ್ಲಿ ಕ್ಷೇತ್ರ ಇದೆ ಅಂತ ಅಂದರೆ ಅದನ್ನು ಮಲಿನ ಮಾಡಲು ಯಾರೂ ವಿಚಾರ ಮಾಡೋದಿಲ್ಲ. ಈಗ ಇದ್ರ ಬಗ್ಗೆ ಧ್ವನಿ ಎತ್ತಿ ಇಷ್ಟು ದಿನ ಸುಮ್ಮನೆ ಇರೋಕ್ಕೆ ಕಾರಣನೇ ಆ ಕ್ಷೇತ್ರದಿಂದ. ದೇವ್ರು ಯಾವತ್ತಲೂ ಕೆಟ್ಟದನ್ನು ಮಾಡೋದಿಲ್ಲ. ದೇವ್ರ ಹತ್ರ ಇರೋರು ಕೆಟ್ಟವರಾಗಿರ್ತಾರೆ ಅಷ್ಟೇ. ದೇವರ ಇಷ್ಟು ದಿನ ಅದು ಆಗದಿದ್ರೂ ಸಹಿತ ಯಾರಾದರೂ ಧ್ವನಿ ಎತ್ತಿದ್ರೆ ಅದು ದೇವ್ರ ಮೇಲೆ ಹಾಕಿ ದೇವರ ಬಗ್ಗೆ ಮಾತಾಡ್ತಾ ಇದ್ದಾರೆ, ದೇವ್ರ ಬಗ್ಗೆ ಅವಹೇಳನ ಮಾಡ್ತಾ ಇದ್ದಾರೆ, ಧರ್ಮಸ್ಥಳವನ್ನು ಕೀಳಾಗಿ ನೋಡ್ತಾ ಇದ್ದಾರೆ. ಏನಾದರೂ ಒಂದು ಕಟ್ಟಿ ಅವರ ಬಾಯಿ ಮುಚ್ಚಿಸ್ಬಿಡ್ತಾ ಇದ್ದಾರೆ, ಹೌದಲ್ವಾ? CMಗೆ ಪತ್ರನೂ ಬರೆದ್ರಿ. CM ಅದನ್ನು ತಗೊಂಡು ಇಮಿಡಿಯೇಟ್ಲಿ ಎನ್ಕ್ವೈರಿ ಸಹ ಮಾಡಿದರು, ಎಲ್ಲ ಕ್ಯಾಮ್ರಾ ಸಹ ಚೆಕ್ ಮಾಡಿಸಿದ್ರು. ಅವರು ಇಮಿಡಿಯೇಟ್ಲಿ ಎಲ್ಲ ಹಿಡಿದುಬಿಟ್ಟು ಅವರು ಎಲ್ಲ ರೀತಿಯಲ್ಲಿ ಎನ್ಕ್ವೈರಿ ಮಾಡಿ ಕೇಸನ್ನು ಸಾಲ್ವ್ ಸಹ ಮಾಡಿಬಿಟ್ರು. ಅಲ್ಲ, ಎಷ್ಟು ವರ್ಷ ಆಯಿತು ಇದು ಕೇಸ್ ನಡೆದು, ಎಷ್ಟು CMಗಳು ಬದಲಾಗ್ತಾ ಬಂದಿಲ್ಲ. ಇವ್ರಿಗಿಂತ ಮೊದಲು ಬೇರೆದವ್ರು ಇದ್ರಲ್ವ, ಅವ್ರಿಗಿಂತ ಮೊದಲು ಬೇರೆದವ್ರು ಇದ್ರಲ್ವ. ಮಾಧ್ಯಮಗಳು ಚೀರಾಡಿ ರಾತ್ರಿ ಎಲ್ಲ ಗಂಟಲು ಹರ್ಕೊಂಡು ಲಬೋ ಲಬೋ ಅಂತ ಬಡ್ಕೊಂಡು ಎಷ್ಟೋ ಏನೇನೋ ಮಾಡ್ತಾರೆ. ಬರೀ ಒಂದು ಸಾವು, ಒಂದು ಕೊಲೆ, ಒಂದು ನೀರಲ್ಲಿ ಬಿದ್ದು ಹೋಯ್ತು, ಒಂದು ಹಲ್ಲೆ ಹರ್ಕೊಂಡು ಹೋಯ್ತು. RCB ಫ್ಯಾನ್ಗಳು ನಾವು ಹಿಡಿದು ಎಲ್ಲರೂ ಹಿಡಿದು 11 ಜನ ಸತ್ರು. ಅದರಿಂದ ಎಷ್ಟೋ ಬಡ್ಕೊಂಡ್ರು. ಎಷ್ಟು ಜನ? 11 ಜನ. ಅಲ್ಲಿ ಎಷ್ಟು? ಒಬ್ಬರು ಕೆರೆಯಿಂದ ಕೆಳಗಡೆ ನೂಕಿದ್ರು, ಬಿದ್ದರು, ಅದನ್ನು ಹಾಕಿ ರುಬ್ಬಿದ್ರು. ಇಲ್ಲಿ ಎಷ್ಟು ಜನ? ಸಾವಿರಾರು ಜನ ವರ್ಷಾನುಗಟ್ಟಲೆ ಹೋಗ್ತಾ ಇದೆ. ಅದಕ್ಕೆ ಕೇಸಿಗೆ ತಕ್ಕಂಥ ಕೆಲವೊಂದಿಷ್ಟು ಸಾಕ್ಷಿಗಳು ಬಂದರೂ ಸಹ ಅದ್ರ ಬಗ್ಗೆ ಹೇಳ್ತಾ ಇಲ್ಲ ಅಂತ ಅಂದರೆ ಇದು ಪೂರ್ತಿಯಾಗಿ ಮೂರನ್ನು ಬಿಟ್ಟವರೇ ನಮ್ಮ ಮೀಡಿಯಾದವರು. ಒಂದು ಮಾತು ಹೇಳಿದ್ರಲ್ವ ದರ್ಶನ್ ಅವರು, ಅದು ಸತ್ಯನೇ ಅನಿಸುತ್ತೆ. ಆ ರೀತಿ ಸತ್ಯ ಅನಿಸುತ್ತೆ, ಯಾಕೆ ಸತ್ಯನೇ ಅದೇ ರೀತಿ ಮಾಡ್ತಾ ಇದ್ದಾರೆ. ಈಗ ಎಲ್ಲರೂ ಉಗುಳ್ತಾ ಇದ್ದಾರೆ ಅಂತ ಹೇಳಿ ಒಬ್ಬೊಬ್ಬ ಒಬ್ಬೊಬ್ಬರಾಗಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನೋಡಿ. ಇನ್ನು ನಾಳೆ ನಾಡಿದ್ದು ಅಚ್ಚಿ ನಾಡಿದ್ದು ನೋಡ್ತಾ ಇರಿ, ಒಬ್ಬೊಬ್ರು ಒಬ್ಬೊಬ್ಬರಾಗಿ ಸ್ಟಾರ್ಟ್ ಮಾಡ್ತಾರೆ ಸ್ಲೋ ಆಗಿ ನಿಧಾನವಾಗಿ. ಯಾಕಪ್ಪ ಅಂದರೆ ಬಂಡವಾಳ ಹೊರಗಡೆ ಬೀಳ್ತಾ ಇದೆಯಲ್ವಾ, ಅವ್ರು ಬಂಡವಾಳ ಬಿದ್ದಾಗ ಇಷ್ಟು ದಿನ ನಾವು ಸುಮ್ಮಿದ್ವಲ್ವಾ ಅಂತೇಳಿ ಅವರಿಗೆ ಅನಿಸ್ಬಾರ್ದಲ್ವಾ. ಅದಕ್ಕೆ ಈಗ ಎಲ್ಲರೂ ಕೂಡ ಉಗುಳ್ತಾ ಇದ್ದಾರೆ. ಈಗ ಯಾರು ಹೊಗಳ್ತಾ ಇದ್ದಾರೆ ಅವ್ರನ್ನ? ಎಲ್ಲರೂ ಕೂಡ ಉಗುಳ್ತಾ ಇದ್ದಾರೆ. ಈಗ ಜನರಿಗೆ ಅರ್ಧಕ್ಕರ್ಧ ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾದಂತಲೇ ಎಲ್ಲಕ್ಕೆಲ್ಲ ಗೊತ್ತಾಗಿಬಿಟ್ಟಿದೆ, ಮಾಧ್ಯಮಗಳದ್ದು ಎಲ್ಲ ಗೊತ್ತಾಗುತ್ತೆ. ಎಷ್ಟರಲ್ಲಿ ಗೊತ್ತಾಗಿದೆ. ಉಗುಳುತ್ತಾ ಅವರೇನು ತಾವು ಹೇಳ್ಬೇಕಂತ ಹೇಳ್ತಾ ಇಲ್ಲ. ಯಾಕಂತ ಅಂದರೆ ಪೇಮೆಂಟ್ ಆಗಿರ್ಬೋದು, ಏನಾಗಿರ್ಬೋದು, ಪ್ರತಿಯೊಂದು ಸಲ ಯಾವುದೋ ಒಂದು ವಿಷಯದ ಬಗ್ಗೆ ಇದು ಯಾವ ರೀತಿ ಆಗಿದೆ ಅಂತ ಅಂದರೆ ಪೂರ್ತಿಯಾಗಿ ಒಂದು ಫಿಲ್ಮ್ ಇದ್ರ ಮುಂದೆ ಏನೂ ಅಲ್ಲ. ಫಿಲ್ಮ್ ತೆಗಿತಾರಲ್ವ, ಫಿಲ್ಮ್ ಇದ್ರ ಮುಂದೆ ಯಾವುದೇ ರೀತಿ ಏನೇನೂ ಅಲ್ಲ. ಈ ಥರ ಏನು ಮೈಂಡು, ಏನು ವಿಚಾರ, ಯಾವ ರೀತಿ ಮಾಡಿದರು, ಇದ್ರ ಮುಂದೆ ಫಿಲ್ಮ್ ತೆಗಿಯಕ್ಕೆ ಹೋದರೆ ಯಾವುದೇ ರೀತಿ ಏನೂ ಆಗೋದಿಲ್ಲ. ಆ ರೀತಿ ಇದನ್ನು ಅಚ್ಚುಕಟ್ಟಾಗಿ ಸಾವಿರಾರು ಜನವನ್ನು ಕೊಂದಿದ್ದಾರೆ ಅಂತ ಅಂದರೆ ಇವರೇ ಅಂತ ನಾವು ಹೇಳ್ತಾ ಇಲ್ಲ, ಅಲ್ಲಿಯವರು ಹೇಳ್ತಾ ಇದ್ದಾರೆ. ಮತ್ತು ಅದನ್ನು ಈಗ ಕೋರ್ಟ್ ಮುಂದೆ ಭೀಮಾ ಅನ್ನೋರು ಅವರು ಅಲ್ಲೇ ಕೆಲಸ, ಅಲ್ಲೇ ಹಲವಾರು ವರ್ಷಗಳ ಕಾಲ ಕೆಲಸ ಮಾಡಿ, ಅವರು ಕೆಲಸ ಮಾಡಿಬಿಟ್ಟು ಏನಪ್ಪ ಕೆಲಸ ಹಲವಾರು ವರ್ಷಗಳು ಮಾಡಿದ್ರಂತ ಅದನ್ನು ಸಹ ನೀಟಾಗಿ ಲೆಟರ್ ಮುಖಾಂತರ ಕೋರ್ಟಿಗೆ ಹೇಳಿದ್ದಾರೆ. ಅವರು ಕೋರ್ಟಿನ ಮುಂದೆ ಅವರು ಸಹ ಸತ್ಯವನ್ನು ಈ ಥರ ಇದೆ ಅಂತ ಅವರು ಒಬ್ಬ ಮನುಷ್ಯನಿಗೆ ಒಬ್ಬರಿಗೆ ಏನಾದರೂ ಮಾಡಿದ್ರೇ ನೋವಾಗುತ್ತೆ. ಈ ಥರ ಮಾಡಿದ್ನಲ್ವ, ಅವರಿಗೆ ಈ ಥರ ಅನ್ಬಾರ್ದಿತ್ತು, ಈ ಥರ ಮಾಡಬಾರ್ದಿತ್ತು ಅಂತ ಅನಿಸುತ್ತೆ. ಆದರೆ ಇವರು ಸಾವಿರಾರು ಜನನ್ನ ಈ ಥರ ಮಾಡಿ ಕೊಂದು ಈ ಥರ ಮಾಡ್ತಾರೆ ಅಂದರೆ ಅದು ಅವರಿಗೆ ಯಾವ ಥರ ನಿದ್ದೆ ಹತ್ತುತ್ತೋ, ಅದು ಯಾವ ಥರ ಅವರಿಗೆ ತೃಪ್ತಿ ಕೊಡುತ್ತೋ, ಇನ್ನು ಅವರಿಗೆ ಯಾವ ಥರ ಪಾಪನೋ, ಅದು ನಿದ್ದೆ ಆದರೂ ಹೇಗೆ ಹತ್ತುತ್ತ ಅಂತ. ನಿದ್ದೆ ಅಂತೂ ಈ ಸಮಯದಲ್ಲಿ ಹತ್ತಾನೆ ಇರೋದಿಲ್ಲ ಬಿಡಿ. ಇಲ್ಲಿ ಗೌರವ ಸಲ್ಲಿಸಬೇಕಾಗಿದ್ದು ಯಾರಿಗಪ್ಪ ಅಂತ ಅಂದರೆ, ಈಗೇನು ಪಾಪ ಪ್ರಜ್ಞೆ ನನಗೆ ಕಾಡ್ತಾ ಇದೆ ಅಂಥೇಳಿ ಬಂದ್ಬಿಟ್ಟು ಇಲ್ಲಿ ನಾನು ಸಾಕ್ಷಿ ಹೇಳ್ತೀನಿ ಅಂತ ಬಂದಿದ್ದಾರಲ್ವ, ಅವ್ರಿಗೆ ರೇಟ್ ಇಲ್ಲಿ, ಮತ್ತೆ ಯಾರೂ ರೇಟ್ ಅಲ್ಲ. ಎವಿಡೆನ್ಸೇ ಇರಲಿಲ್ಲಲ್ವಾ? ಈಗ ಒಂದು ಅವರಿಂದನೇ ಇಷ್ಟೊಂದು ಮತ್ತೆ ಕೇಸಿಗೆ ತೀರ್ಪನ್ನು ಪಡೆದುಕೊಂಡಿದ್ದು ಕೇಸು, ಇಲ್ಲ ಅಂತಂದರೆ ಯಾವುದೇ ರೀತಿ ಏನೂ ಇರ್ತಾನೆ ಇರಲಿಲ್ವ. ಪೂರ್ತಿಯಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಹ ಹಲವಾರು ಜನ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ ಮತ್ತು ಈ ಮಾಧ್ಯಮಗಳನ್ನು ಅವುಗಳನ್ನು ಇನ್ನು ಅವು ಉಪಯೋಗ ಇಲ್ಲ. ಮಾಧ್ಯಮಗಳು ಅವು ನಾಚಿಕೆ ಮಾನ ಮರ್ಯಾದೆ ಯಾವೂ ಇಲ್ಲ ಅವಕ್ಕೆ. ಇದ್ದಿದ್ರೆ ಈ ಥರ ಮಾಡ್ತಾ ಇರಲಿಲ್ಲ. ಯಾವ ಥರ ಅದು ತಮ್ಮನೆ ಹೆಣ್ಮಕ್ಳಿಗಾಗಿದ್ದರೆ ಇನ್ನು ಯಾವ ಥರ ಮಾಡ್ತಿದ್ರು ಅದು ಅವ್ರು ವಿಚಾರ ಮಾಡ್ಕೋಬೇಕಾಗಿರೋದು. ಅಂದರೆ ಅವರು ಮನೆ ಹೆಣ್ಮಕ್ಳಿಗಾಗಿದ್ರು ಸಹ ಅದು ದುಡ್ಡು ಕೊಟ್ಬಿಟ್ರೆ ಸುಮ್ಮನಾಗ್ತಿದ್ರು. ಯಾವ ರೀತಿ ಅಂತ ಏನೂ ಅರ್ಥ ಆಗ್ತಾ ಇಲ್ಲ. ಒಂದು ಸಣ್ಣ ವಿಷಯವನ್ನು ಇವರು ಇಷ್ಟು ಇದ್ದಿದ್ದನ್ನು ಇಷ್ಟೊಂದು ದೊಡ್ಡದಾಗಿ ಮಾಡಿ ಹೇಳ್ತಾರೆ ಅಂತಂದರೆ, ಇದು ಇಷ್ಟು ದೊಡ್ಡದಿದೆ, ಇಷ್ಟು ಸಣ್ಣದು ಮಾಡಿ ಆದರೂ ಹೇಳಬೇಕಲ್ವ? ದೊಡ್ಡದಿದ್ದನ್ನು ಸಣ್ಣದು ಮಾಡಿ ಆದರೂ ಹೇಳಬೇಕಲ್ವ? ಅದ್ರ ಬಗ್ಗೆ ಒಂದು ಮಾತು ಮಾತಾಡ್ತಾ ಇಲ್ಲ. ಇನ್ನು ಇವತ್ತು ಸಂಜೆ ಏನು ಮಾಡ್ತಾರಂತ ಗೊತ್ತಿಲ್ಲ. ಆಮೇಲೆ ಒಬ್ಬೊಬ್ಬರಾಗಿ ಸ್ಟಾರ್ಟ್ ಮಾಡ್ತಾರೆ, ಇನ್ಮೇಲೆ ಯಾರು ಬಿಡೋದಿಲ್ಲ. ನಾಳೆ ಮತ್ತೆ ಸಿಗೋಣ. ಇನ್ನೂ ಹಲವಾರು ಜನ ಭಾಳಷ್ಟು ವಿಡಿಯೋ ಮಾಡ್ತಾ ಇದ್ದಾರೆ. ಹೀಗೆ ಎಲ್ಲರೂ ಸಹ ನಮ್ಮ ಉತ್ತರ ಕರ್ನಾಟಕ ಜನರು ಆಗಿರ್ಬೋದು, ಉತ್ತರ ಕರ್ನಾಟಕ ನಮ್ಮ ಮಂದಿ ಏನೈತೆ ನೋಡಪ್ಪ, ಪೂರ ಹಸನಾಗಿ ತೊಳೆದು ಬಿಟ್ಟೈತೆ. ಮೀಡಿಯಾದವ್ರನ್ನಾಗಿರ್ಬೋದು, ಹಂಗಾರಿ ನಮ್ಮ ಮಂದಿನ ಪೂರ ಬೇಕಂದ್ರೆ ಇಲ್ಲಿ ಯಾರೋ ಒಬ್ಬನ ಹೇಳ್ಯಾನ ನೋಡಿ. ಈಗ ಅವ್ರು ಮಾಡಿಲ್ಲಪ್ಪ ಅಂತಂದ್ರೆ ಧಮ್ಕಿ ಯಾಕೆ ಹಾಕಬೇಕು? ಈ ವಿಡಿಯೋ ಮಾಡಿದವರಿಗೆ ಧಮ್ಕಿ ಯಾಕೆ ಹಾಕಬೇಕು? ಅವ್ರು ಮಾಡೇ ಇಲ್ಲ ಅಂತಂದ್ರೆ ಅವ್ರು ಯಾಕೆ ಧಮ್ಕಿ ಹಾಕಬೇಕು? ತಾವು ಸುಮ್ಮನೆ ಇರಬೇಕು. ಮಾಡಿಲ್ಲ ಅಂತಂದ್ರೆ ಇವರು ಅವ್ರ ಮ್ಯಾಲೆ ವಿಡಿಯೋ ಮಾಡೋರಿಗೆ ಧಮ್ಕಿ ಹಾಕಿನಿ, ಮನಿ ನಿಮ್ಮ ಹಂಗೆ ಮಾಡ್ತಾನೋ ಹಿಂಗೆ ಮಾಡ್ತಾನೋ ಧಮ್ಕಿ ಯಾಕೆ ಹಾಕ್ಬೇಕಂತ? ಅವ್ರು ಮಾಡೇ ಇಲ್ಲ, ಮಾಡಿಲ್ಲ ಅಂತಂದ್ರೆ ಸುಮ್ಮನೆ ಇರಬೇಕು. ಅವ್ರು ಮಾಡೇ ಇರುವುದಿಲ್ಲ. ಮತ್ತು ಇವ್ರು ವಿಡಿಯೋ ಮಾಡೋರಿಗೆ ಆ ಥರ ಈ ಥರ ಅಂತ ಧಮ್ಕಿ ಯಾಕೆ ಹಾಕ್ಬೇಕಪ್ಪ? ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಹಾಕಿದರೆ ಈಗೆಲ್ಲ ಅವರೇ ರಿಯಾಕ್ಷನ್ ಕೊಡ್ತಾ ಇದ್ದಾರೆ. ಆಯಿತು, ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇಗ ಸಿಗೋಣ. ಹಲವಾರು ಜನ ವಿಡಿಯೋ ಮಾಡ್ತಾ ಇದ್ದಾರೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ ಪೂರ್ತಿಯಾಗಿ. ಎಲ್ಲರೂ ಈಗೇನು ಇದನ್ನು ಸೋಷಿಯಲ್ ಮೀಡಿಯಾದಿಂದ ಇದು ಸಂಚಲನ ಉಂಟು ಮಾಡಿದ್ದು. ಇನ್ನು ಮುಂದೆನೂ ಸಹ ಸೋಷಿಯಲ್ ಮೀಡಿಯಾದಿಂದನೇ ಇದು. ಮೀಡಿಯಾ ಅನ್ನೋದು ಮರೆತು ಬಿಡಿ, ಸೋಷಿಯಲ್ ಮೀಡಿಯಾ ಇದೇ ನಮಗೆ ಕೆಲಸ ಕೊಡೋದು. ಮೀಡಿಯಾ ಅದು ಹೋಯ್ತದು, ಅದು ಯಾವಾಗ ಬರುತ್ತೆ ಅದನ್ನು ಅದು ಎಲ್ಲರಿಗೂ ಜನರಿಗೂ ಗೊತ್ತು ಯಾವ ಥರ ಹೇಳ್ತಾರೆ ಅಂತ. ಅದು ಕೋವಿಡ್ ಟೈಮ್ನಲ್ಲೇ ಗೊತ್ತಾಗಿದೆ. ಅದರಿಂದನೇ ಅರ್ಧ ಜನ ಸತ್ತೋಗಿದ್ದಾರೆ, ಯಾವ ಥರ ಏನು ಅಂತ ಹೇಳಿ. ಅದರಿಂದ ಪೂರ್ತಿ ಅವ್ರದ್ದು ಬಗ್ಗೆ ಎಲ್ಲ ಗೊತ್ತಿದೆ.
ಇದರಿಂದ ಜಾಗೃತಿ ಮೂಡುವಂಥ ಕೆಲಸನೂ ಆಗುತ್ತೆ ಮತ್ತು ಇದ್ರೆ ಇದು ವಿಷಯ ಮುಚ್ಚಿ ಕೂಡ ಹೋಗುತ್ತೆ.
ಏನೂ ಇಲ್ಲ, ತುದಿಗೆ ಬಂದಿದೆ, ಒಂದಿಷ್ಟೇ ಇದೆ, ಇದೆಲ್ಲ ಮುಗಿದು ಹೋಗಿದೆ, ಒಂದಿಷ್ಟೇ ಉಳಿದಿದೆ, ಅಷ್ಟೇ ಕುಲ ಆಗಿಬಿಟ್ರೆ ಎಲ್ಲ ಮುಗಿದು ಹೋಗುತ್ತೆ. ಈಗ ಏನಿಲ್ಲ ಅವರಿಗೆ, ಈಗ ಎಲ್ಲ ಸ್ಕೆಲಿಟೋನ್ ಇನ್ಮೇಲೆ ತೆಗಿಲಿಕ್ಕೆ ಹೆಚ್ಚಿಬಿಟ್ರೆ ಅಷ್ಟೇ ಮುಗಿದು ಹೋಯ್ತಲ್ವ. ಎಲ್ಲನೂ ಬಾಡಿ ಸಿಗ್ತವೆ, ಸ್ಕೆಲಿಟೋನ್ ಸಿಗ್ತವೆ, ಸಿಕ್ಬಿಟ್ರೆ ಆಗೋಯ್ತು. ಈಗೇನು ಅವರಿಗೆ SP ಅವರಿಗೆ ಮುಂದೆ ಮುಂದೆ ಅವರು ಕೆಲಸ ಮಾಡಲಿಕ್ಕೆ ಅನುಮತಿ ಸಿಗಬೇಕಷ್ಟೇ. ಅನುಮತಿ ಇನ್ನು ಯಾವಾಗ ಕೊಡ್ತಾರಂತ ಗೊತ್ತಿಲ್ಲ ಅವರಿಗೆ. ಅನುಮತಿ ಪ್ರತಿಯೊಂದು ಸಹ ಅನುಮತಿ ಮೇಲೆ ನಿಂತಿರೋದು. ಈಗ ಇವರು ಅವ್ರಿಗೆ ಹೇಳ್ತಾರೆ, ಅವರು ಅವ್ರಿಗೆ ಹೇಳ್ತಾರೆ, ಅವರು ಇವ್ರಿಗೆ ಹೇಳ್ತಾರೆ. ಮಾಡಿ ಮಾಡಬೇಡಿ, ಅದನ್ನೇ ತಿಳ್ಕೊಂಬಿಡಿ. ಯಾರು ಯಾರಿಗೆ ಹೇಳ್ತಾ, ಯಾರು ಯಾರಿಗೆ ಹೇಳ್ತಾ, ಯಾರು ಯಾರಿಗೆ ಹೇಳ್ತಾ. ಈಗ ಅದನ್ನು ಏನಪ್ಪ ಅಂತ ಅಂದರೆ ಈಗೇನು ಮಾಡ್ತಾ ಇದ್ದಾರಲ್ವ ಅದನ್ನು ಇನ್ವೆಸ್ಟಿಗೇಷನ್ ಮುಂದುವರಿಸೋದು, ಇನ್ವೆಸ್ಟಿಗೇಷನ್ನ ಮಾಡು ಮಾಡಬೇಡ ಅಂತ ಹೇಳೋಕ್ಕೆ ಅವರಿಗೆ ಮೇಲಿನವರಿಂದ ಪರ್ಮಿಷನ್ ಬರಬೇಕಲ್ವ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಪ್ರತಿಯೊಬ್ಬರೂ ಸಹ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಏನಪ್ಪ ಅಂತ ಅಂದರೆ ಅವರಿಗೆ ಒಬ್ಬರಿಗಲ್ಲ, ಅದು ಒಂದು ಹೆಣ್ಣು ಮಗಳಿಗಲ್ಲ, ನಿಮ್ಮ ಮನೆಯ ಹೆಣ್ಣು ಮಗಳಂತ ತಿಳಿದುಕೊಂಡು ಸಾವಿರಾರು ಹೆಣ್ಣು ಮಕ್ಕಳ ಜೀವ ಇದೆ ಇದು. ಸಾವಿರಾರು ಹೆಣ್ಣು ಮಕ್ಕಳ ಜೀವದ ಮೇಲೆ ಆಟ ಆಡಿದ್ದಾರೆ ಸಾವಿರಾರು ಹೆಣ್ಣು ಮಕ್ಕಳು. ವಿಚಾರ ಮಾಡಿ ಅಂದರೆ ಅಷ್ಟೆಲ್ಲ ಜನಕ್ಕೆ ಈಗ ನ್ಯಾಯ ಸಿಗುವ ಸಮಯ ಹತ್ತಿರದಲ್ಲಿದೆ, ಹತ್ತಿರದಲ್ಲಿದೆ. ಅದು ಸತ್ಯ ಹೇಳೋದು ಈಗ ತುದಿಗಾಲಲ್ಲಿ ನಿಂತಿದೆ, ಬಂದಿದೆನೂ ಸಹಿತ, ಅದು ನಿಮ್ಮ ಕೈಯಲ್ಲೂ ಸಹ ಇದೆ. ಪ್ರತಿಯೊಬ್ಬರೂ ಸಹಿತ ಹೀಗೆ ಸಪೋರ್ಟ್ ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಹೀಗೆ ಆ್ಯಕ್ಟಿವ್ ಆಗಿದ್ದರೆ ಇದು ಖಂಡಿತ ಒಂದು ಕೇಸು ಇಲ್ಲಿಗೆ ಹಲವಾರು ವರ್ಷಗಳಿಂದ ಬಂದಿರೋ ಕೇಸು ಇದು ಮುಕ್ತಾಯ ಆಗುತ್ತೆ, ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ಮತ್ತು ನೀವು ಯಾವತ್ತಲೂ ಸಹ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇಗ ಭೇಟಿಯಾಗೋಣ ಅಂತ ಹೇಳ್ತಾ ಧನ್ಯವಾದಗಳು.
ಈ ಚಿಕ್ಕದಣಿ ಅವ್ರ ಅಪ್ಪ ಇದನ್ನಲ್ಲ, ಆ ಹಲಕಟ್ಟು HIV ಇಂದ ಸತ್ತಂತೆ ಲೆಕ್ಕ ಹಾಕಲಿ. ಇನ್ನೆಷ್ಟು
ಇದು ನೋಡಿ ಧರ್ಮದಿಂದ ಇರೋರ ಕಹಾನೆ.
ಕಿಂಚಿತ್ತು ಬೆಲೆ ಕೊಡಲ್ಲ ನೋಡಿ. ನಿನ್ನೆಯಿಂದ ಸರ್ಕಾರದಲ್ಲಿರೋ ಬ್ರೋಕರ್ಗಳು 500 ಕೋಟಿ ಆಫರ್ ಅಂತ ಲೆಕ್ಕ ಹಾಕಲಿ. ಇವ್ರ ಹತ್ರ ಎಷ್ಟು 420 ಕಾಸಿದ್ರೆ ಸರ್ಕಾರಕ್ಕೆ 500 ಕೋಟಿ ಆಫರ್, ನಮ್ಮೇಲೆ ಏನು ಕ್ರಮ ಮಾಡಬೇಡಿ ಅಂತ ಸರ್ಕಾರದ ಬ್ರೋಕರ್ಗಳು 500 ಕೋಟಿ ಡೀಲ್ ಇರೋರಂತೆ.
ಈ ರೀತಿ ಮೀಡಿಯಾಕ್ಕೂ ಇದೇ ರೀತಿ ಆಫರ್ ಬಂದಿರ್ಬೋದಲ್ವಾ?
ಗಿಸ್ಪೋರ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಅಕಸ್ಮಾತ್ ಏನಾದ್ರು ಜಾಸ್ತಿ ಟೈಟ್ ಆದ್ರೆ ಓಡೋಗಕ್ಕೆ ಪ್ರೈವೇಟ್ ಜೆಟ್ ಎತ್ಕೊಂಡು ಈ ಮಂಗಳೂರಿಂದ ಓಡೋಗಕ್ಕೆ ಎಲ್ಲಾ ಮಾಡಿ ಇಟ್ಕೊಂಡವ್ರಂತೆ.